ಮದುವೆ ಬ್ರೋಕರ್ಗಳಿಂದ ಮಹಾಮೋಸ. ಮದುವೆಯಾಗಿ ಒಂದೇ ತಿಂಗಳಲ್ಲಿ ಹೆಂಡತಿ ಪರಾರಿ. ಮದುವೆಗೆ ಅಂತ ಹುಡುಗಿ ನೋಡ್ತಿದ್ದ ರೈತನಿಗೆ ಗೊತ್ತು ಗುರಿ ಇಲ್ಲದೆ ಹುಡುಗಿ ಜೊತೆ ಮದುವೆ ಮಾಡಿಸಿದ್ರು. ಆದ್ರೆ ಒಂದೇ ತಿಂಗಳಲ್ಲಿ ಹೆಂಡತಿ ಪರಾರಿಯಾಗಿದ್ದಾಳೆ. ಅಷ್ಟೇ ಅಲ್ಲದೆ ಬ್ರೋಕರ್ಗಳು 4 ಲಕ್ಷಕ್ಕೂ ಅಧಿಕ ರೂಪಾಯಿ ಪಡೆದು ಪಂಗನಾಮ ಹಾಕಿದ್ದಾರೆ. ಇಂತಹ ಘಟನೆ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಬಿದರಿ ಗ್ರಾಮದಲ್ಲಿ ಬೆಳಕಿಗೆ ಬಂದಿದೆ. ಸೋಮಶೇಖರ್ ಎಂಬ ರೈತ ಕಳೆದ 4-5 ವರ್ಷಗಳಿಂದ ಕನ್ಯಾ ಹುಡುಕ್ತಿದ್ದ. ಆದ್ರೆ ಎಲ್ಲೂ ಸಿಕ್ಕಿರಲಿಲ್ಲ. ಈ ಮಧ್ಯೆ ರಾಮದುರ್ಗ ಮೂಲದ ಬ್ರೋಕರ್ ಸತ್ಯಪ್ಪ ಶಿರೂರ್ ಪರಿಚಯವಾಗ್ತಾನೆ. ಶಿವಮೊಗ್ಗ ಮೂಲದ ಮಂಜುಳಾ ಎಂಬಾಕೆಯ ಜೊತೆ ಮದುವೆ ಮಾಡಿಸ್ತೀನಿ, ಆದ್ರೆ ಹಣ ಖರ್ಚಾಗತ್ತೆ ಅಂತ ಹೇಳಿದ್ದ. ಮದುವೆ ಒಂದಾದ್ರೆ ಸಾಕು, ಹಣ ಖರ್ಚಾದ್ರೂ ಪರವಾಗಿಲ್ಲ ಅಂತ ಹಣ ಕೂಡ ಕೊಟ್ಟಿದ್ದಾನೆ. ಫೋನ್ ಪೇ ಮತ್ತು ನಗದು ರೂಪದಲ್ಲಿ ಸುಮಾರು 4 ಲಕ್ಷ ಹಣ ಪಡೆದಿದ್ದ ಫೋಟೋ ಕೂಡ ವೈರಲ್ ಆಗ್ತಿವೆ. ಅಂತೂ ಇಂತೂ ಮುಧೋಳದ ದೇವಸ್ಥಾನವೊಂದರಲ್ಲಿ ಮದುವೆಯಾಗತ್ತೆ. ನವೆಂಬರ್ನಲ್ಲಿ ಮದುವೆಯಾದ ಸೋಮಶೇಖರ್ ಮತ್ತು ಮಂಜುಳಾ ಒಂದು ತಿಂಗಳು ಸಂಸಾರ ಮಾಡ್ತಾರೆ. ಬಳಿಕ ತವರು ಮನೆಗೆ ಅಂತ ಹೋದ ಮಂಜುಳಾ ವಾಪಸ್ ಬರೋದಿಲ್ಲ. ಆಗಲೇ ನೋಡಿ, ಮಂಜುಳಾ ಮತ್ತು ಮದುವೆ ಮಾಡಿಸಿದ ಬ್ರೋಕರ್ಗಳ ಬಣ್ಣ ಬಯಲಾಗುತ್ತೆ. ಶಿವಮೊಗ್ಗಕ್ಕೆ ಹೆಂಡತಿಯನ್ನ ಕರೆಯಲು ಹೋದ ಸೋಮಶೇಖರ್ಗೆ ಸತ್ಯ ಗೊತ್ತಾಗುತ್ತೆ. ಮಂಜುಳಾಗೆ ಅದಾಗ್ಲೇ 2 ಮದುವೆಯಾಗಿರುತ್ತೆ. ಇದೀಗ ಮುಧೋಳ ಪೊಲೀಸ್ ಠಾಣೆಯಲ್ಲಿ ಸತ್ಯಪ್ಪ ಶಿರೂರ್, ಸಂಜು ಮಾಳಿ, ರವಿ, ನಾಗವ್ವ ದೊಡ್ಡಮನಿ ಸೇರಿದಂತೆ ಒಟ್ಟು 7 ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.